ನಿಮ್ಮ ಗಂಡನನ್ನು ಬೇರೆ ಯಾವುದೋ ಸ್ತ್ರೀಯರು ವಶಪಡಿಸಿಕೊಂಡಿದ್ದರೆ ಅಥವಾ ಬೇರೆಯವರಿಂದ ಗಂಡನಿಗೆ ಮಾಟ ಮಂತ್ರ ವಾಮಾಚಾರದಂತಹ ಕೆಟ್ಟ ಸೂಚನೆಗಳಾಗಿ ನಿಮ್ಮನ್ನು ಮಾತು ಕೇಳದೆ ನಿಮ್ಮನ್ನು ಬಿಟ್ಟು ಹೋಗುತ್ತಿದ್ದರೆ, ಈ ತಂತ್ರ ಮಾಡುವುದರಿಂದ ಯಾವುದೇ ಸ್ತ್ರೀಯಾಗಲಿ ಅಥವಾ ಯಾರೇ ಆಗಲಿ ನಿಮ್ಮ ಗಂಡನನ್ನು ವಶಪಡಿಸಿಕೊಂಡರೆ ಖಂಡಿತವಾಗಿಯೂ ಅವರನ್ನು ಬಿಟ್ಟು ನಿಮ್ಮ ಗಂಡ ನಿಮ್ಮ ಮಡಿಲಿಗೆ ಬಂದು ಸೇರುತ್ತಾರೆ. ಆ ಪುಟ್ಟ ತಂತ್ರ ಮಾಡುವುದರಿಂದ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಶಾಶ್ವತವಾಗಿ ಬಗೆಹರಿಯುತ್ತೆ. ಅದು ಯಾವ ತಂತ್ರ, ಹೇಗೆ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ Adrusta Dhare YouTube ಚಾನಲ್ನಲ್ಲಿ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ. ನಿಮ್ಮ ಜೀವನದಲ್ಲಿ ಯಾವುದೇ ಇಂತಹ ಸಮಸ್ಯೆಗಳು ಇದ್ದರೂ ಕೂಡ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ ಅವರಿಂದ ಸಲಹೆ ಮಾರ್ಗದರ್ಶನವನ್ನು ಪಡೆದುಕೊಂಡು ಜೀವನವನ್ನು ಸರಿಪಡಿಸಿಕೊಳ್ಳಿ. ಮದುವೆಯಾಗಿ ಎಷ್ಟೋ ವರ್ಷ ಅನ್ಯೋನ್ಯದ ದಾಂಪತ್ಯ ಜೀವನ ಮಾಡಿ ಮಧ್ಯದಲ್ಲಿ ಯಾವುದೋ ಒಂದು ಪರಸ್ತ್ರೀ ಅಥವಾ ಪರ ವ್ಯಕ್ತಿಗಳಿಂದ ಜೀವನ ಹಾಳಾಗ್ತಿದ್ರೆ ಅಥವಾ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಗಂಡ ಹೆಂಡತಿ ನಡುವೆ ವಿನಾಕಾರಣ ಜಗಳಗಳಾಗುವುದು, ಗಂಡನಿಗೆ ನಿಮ್ಮ ಮುಖ ಕಂಡ್ರೆ ಆಗದೇ ಇರುವುದು, ನಿಮ್ಮನ್ನು ನೋಡಿದರೆ ಸಿಡುಕುವುದು, ಬೈಯುವುದು, ವಿನಾಕಾರಣ ನಿಮ್ಮ ಮೇಲೆ ಜಗಳ ಆಡುವುದು, ಇವೆಲ್ಲವೂ ಪರಸ್ತ್ರೀ ಅಥವಾ ಬೇರೆ ಯಾವುದೋ ವ್ಯಕ್ತಿಗಳು ನಿಮ್ಮ ಮನೆಯವರನ್ನು, ನಿಮ್ಮ ಗಂಡನನ್ನು ಕೈವಶ ಮಾಡಿಕೊಂಡಿದ್ದಾರೆ ಅಥವಾ ಅವರಿಗೆ ವಾಮಾಚಾರ ಮಾಡಿಸಿದ್ದಾರೆ ಅನ್ನುವ ಸೂಚನೆ ನಿಮಗೆ ಖಂಡಿತ ಸಿಗುತ್ತೆ. ಇಂತಹ ಸಮಸ್ಯೆಗಳಿದ್ದರೆ ಮನೆ ಹೇಗೆ ತಾನೇ ಉದ್ಧಾರವಾಗುತ್ತೆ? ಮನೆಯಲ್ಲಿ ಸುಖ ಶಾಂತಿ ನೆಲೆಸಲು ಹೇಗೆ ತಾನೇ ಸಾಧ್ಯವಾಗುತ್ತೆ? ಅದಕ್ಕಾಗಿ ಈ ಸರಳ ತಂತ್ರವನ್ನು ಮಾಡಬೇಕು. ಮೊದಲನೇದಾಗಿ ನಿಮ್ಮ ಗಂಡನ ಹೆಸರು, ಆತನ ವ್ಯಕ್ತಿತ್ವ ಯಾವ ರೀತಿ ಮನೆಯಲ್ಲಿ ಬದಲಾಗ್ತಿದೆ ಅದೆಲ್ಲವನ್ನು ಒಂದು ಪತ್ರದಲ್ಲಿ ಬರೆದುಕೊಳ್ಳಬೇಕು. ಭುಜಪತ್ರೆ ಅಂತ ಸಿಗುತ್ತೆ, ಅದನ್ನು ತೆಗೆದುಕೊಂಡು ಬರಬೇಕು. ಅದು ಪನ್ಸಾರಿ ಅಂಗಡಿಗಳಲ್ಲಿ ದೊರೆಯುವಂತಹ ಭುಜಪತ್ರೆ. ಅದಕ್ಕೆ ಒಂದು ವಿಶೇಷ ಶಕ್ತಿ ಇರುತ್ತೆ. ಮನೆಗೆ ತಂದ ತಕ್ಷಣ ಅರಿಶಿಣದ ನೀರಿನಿಂದ ಪ್ರೋಕ್ಷಣೆ ಮಾಡಿ ಸ್ವಚ್ಛಗೊಳಿಸಬೇಕು, ಮಡಿ ಮಾಡಬೇಕು. ಅದಾದ ಮೇಲೆ ಒಂದು ಕೆಂಪು ಬಣ್ಣದ ಇಂಕ್ ಪೆನ್ನಿಂದ ನಿಮ್ಮ ಗಂಡ ಮತ್ತು ಅವನ ವ್ಯಕ್ತಿತ್ವ ಹೇಗಿದೆ, ಹೇಗೆ ಬದಲಾಗ್ತಾ ಇದೆ, ಯಾರಿಂದೇನಾದರೂ ವಶೀಕರಣ ಆಗಿದ್ದಾರಾ, ಇಂತಹ ಅನುಮಾನಗಳು ಇದ್ದರೂ ಕೂಡ ಅದರ ಮೇಲೆ ಬರೆದುಕೊಳ್ಳಬೇಕು. ಅದನ್ನು ತೆಗೆದುಕೊಂಡು ಬಂದು ಮನೆ ದೇವರ ಮುಂದೆ ಇಟ್ಟು 8 ಪಚ್ಚೆ ಕರ್ಪೂರಗಳನ್ನು ಅದರ ಮೇಲಿಟ್ಟು ಸಂಕಲ್ಪ ಮಾಡಿ. ಯಾವುದೇ ರೀತಿಯಾದಂತಹ ಇಂಥ ಕೆಟ್ಟ ಪರಿಣಾಮಗಳಿದ್ದರೂ ವಾಮಾಚಾರಗಳಾಗಿದ್ದರೂ ಬಿಟ್ಟು ಹೋಗಬೇಕು ಅಂತ ಸಂಕಲ್ಪ ಮಾಡಿ. ಒಂದು ಲೋಟ ನೀರಿಗೆ ಜೇನುತುಪ್ಪ ಮತ್ತು ಹಸುವಿನ ಗಂಜಲ ಇಷ್ಟನ್ನು ಹಾಕಬೇಕು. ಇಷ್ಟನ್ನು ಹಾಕಿ ಚೆನ್ನಾಗಿ ಕಲಕಿ ಅದಕ್ಕೂ ಪೂಜೆ ಮಾಡಿ. ಯಾವುದೇ ರೀತಿಯಾದಂತಹ ಇಂತಹ ಕೆಟ್ಟ ಶಕ್ತಿಗೆ ಒಳಗಾಗಿದ್ದರೆ ಅವನು ಅವರಿಂದ ಬಿಟ್ಟು ಹೋಗಬೇಕು ಅಂತ ಭಕ್ತಿಯಿಂದ ಬೇಡಿಕೊಂಡು ಪಚ್ಚೆ ಕರ್ಪೂರ ಮೇಲಿಟ್ಟಿರುವಂತಹ ಭುಜಪತ್ರವನ್ನು ಸುಟ್ಟು ಹಾಕಬೇಕು. ಪಚ್ಚೆ ಕರ್ಪೂರಕ್ಕೆ ಅಗ್ನಿಸ್ಪರ್ಶ ಮಾಡುವುದರಿಂದ ಅದು ಸುಟ್ಟು ಬೂದಿಯಾಗುತ್ತದೆ. ಆ ಬೂದಿಯನ್ನು ತೆಗೆದು ಗಂಗಾಜಲದ ನೀರಿಗೆ ಹಾಕಿ ಅದನ್ನು ನಿಮ್ಮ ಮನೆಯವರು ಎಲ್ಲೆಲ್ಲಿ ಓಡಾಡುತ್ತಾರೋ ಮನೆ ಒಳಗಡೆ ಆ ಎಲ್ಲ ಕಡೆಯೂ ಅದನ್ನು ಪ್ರೋಕ್ಷಣೆ ಮಾಡಬೇಕು. ಗಟ್ಟಿ ಮಂತ್ರವನ್ನು ಹೇಳಿಕೊಂಡು ಪ್ರೋಕ್ಷಣೆ ಮಾಡಬೇಕು. ಅದಕ್ಕಾಗಿ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ ಗಟ್ಟಿ ಮಂತ್ರವನ್ನು ಸ್ವತಃ ಅವರೇ ನಿಮಗೆ ಸೂಚನೆ ಮಾಡಿಕೊಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.